ಯಾವ ತಾಯಂದಿರು ನೀವು ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಯಾವ ನಮ್ಮ ಯುವಕರು ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾವ ರೈತರು ಯಾರಪ್ಪಂದು ಜಮೀನಲ್ಲ, ನಿಮ್ಮ ಅಪ್ಪಂದು ನಿಮ್ ತಾತಂದು ಜಮೀನು. ನಮ್ಮ ರೈತರು ಸರ್ಕಾರ ಗೋಮಾಳ 20 ವರ್ಷದಿಂದ 25 ವರ್ಷದಿಂದ ಉಳುಮೆ ಮಾಡ್ಕೊಂಡು ಬಂದ್ರೆ ಸರ್ಕಾರ ಅಂತ ಪಾಣಿ ಮಾಡಿಸ್ತೀರಾ? ಸರ್ಕಾರ ಅಂತ ಪಾಣಿ ಮಾಡಿಸ್ಕೊತೀರೇನ್ರಿ? ನೀವು ಅನೌನ್ಸ್ ಮಾಡಿದ್ರೆ 3700 ಎಕರೆ ಸರ್ಕಾರಿ ಜಾಗ ಇದೆ, ನಿಮ್ದೆಷ್ಟಿದೆಯೋ ಅಷ್ಟೇ ಸರ್ಕಾರದ ಜಾಗ ಇದೆ ಅಂತ. ಇವತ್ತೆಷ್ಟಕ್ಕೆ ಬಂದಿದೆ? 720 ಎಕರೆಗೆ. ಮಿಕ್ಕಿದೆಲ್ಲ ಏನಾಗೋಯ್ತು ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ? ಗುಳುಮಾಗೋಯ್ತಾ? ಯಾರು ಗುಳುಮ್ ಮಾಡಿಸಿದ್ರಿ? ರೈತರು ನೀವು ಅರ್ಥ ಮಾಡ್ಕೋಬೇಕು, ತಾಯಂದಿರು ಅರ್ಥ ಮಾಡ್ಕೋಬೇಕು. ಈ ಯೋಜನೆ ಪ್ರಾರಂಭ ಆಗಕ್ ಮುಂಚೆ ಒಂದು ವರ್ಷದಿಂದ ಜಮೀನನ್ನ ಖರೀದಿ ಮಾಡಿದ್ದಾರೆ. ಇಲ್ಲಿ ಯಾರು ಈ ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದ್ದಾರೆ ಅವರ ರಾಜಕಾರಣಿಗಳ ಬೇನಾಮಿ ಆಸ್ತಿಗಳು. ಇಲ್ಲಿ ಯಾರು ಅಧಿಕಾರ ಮಾಡ್ತಾರೋ ಅಧಿಕಾರಿಗಳ ಬೇನಾಮಿ ಆಸ್ತಿಗಳು. ಇವತ್ತು 300-400 ಎಕರೆ ಖರೀದಿ ಮಾಡಿಕೊಂಡು ಇಲ್ಲಿ ರಿಯಲ್ ಎಸ್ಟೇಟ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಏಕಾಏಕಿ ರಿಜಿಸ್ಟ್ರೇಷನ್ ನಿಲ್ಲಿಸ್ತೀರಲ್ಲ ನಮ್ಮ ತಾಯಂದಿರು, ನಮ್ಮ ರೈತರುಗಳು ಎಲ್ಲೋ ಹೋಗ್ಬೇಕು ಸ್ವಾಮಿ? ಏ ಕೊಡಪ್ಪ ಇಲ್ಲದು ಎಲ್ಲಿ ರಿಜಿಸ್ಟರ್ ಮಾಡ್ತಾವ್ರ ಸ್ವಾಮಿ? DC ಸಾಹೇಬ್ರೆ, ನೀವು ಇಲ್ಲಿ ನೋಟಿಫಿಕೇಶನ್ ಮಾಡಿ ರಿಜಿಸ್ಟರ್ ನಿಲ್ಸಿದೀವಿ ಅಂತೀರಿ. ಕನಕಪುರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ನಡೀತಾ ಇದೆ, 3 ದಿವಸದಲ್ಲಿ ನಡೆದೈತೆ.
ಬ್ರೋ, ಸ್ವಲ್ಪ ಮೇಲೆ ಇಡಿ ಬ್ರೋ. ಅದು ಸ್ವಲ್ಪ ಮೈಕ್ ಮೇಲೆ ಇಡಿ, ಮೇಲೆ ಇಡಿ, ಬಿಟ್ಟು ಬಿಟ್ಟು ಬರ್ತಾ ಇದೆ.
19ನೇ ತಾರೀಕು ರಿಜಿಸ್ಟರ್ ನಡೆದೈತೆ 6 ಎಕರೆ ಜಮೀನು. ಯಾರು ಕೊಡ್ಸಿದ್ರಿ ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ ಈ ಜಮೀನನ್ನ? ಯಾರು ಕೊಡ್ಸಿದ್ರಿ?
ಆ ಕ್ಲಿಪ್ ತೆಗೆದ್ಬಿಟ್ಟು ವೈರ್ಗೆ ಹಾಕ್ಬಿಡಿ ಮೇಲೆ.
ಮಾಗಡಿನಲ್ಲಿ 4 ಎಕರೆ ಜಮೀನು ರಿಜಿಸ್ಟರ್ ಆಗೈತೆ ಹೋದ ತಿಂಗಳು. ಇದೇ ಈ ವ್ಯಾಪ್ತಿನಲ್ಲಿ ಇರ್ತಕ್ಕಂಥವ್ರು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಅಣ್ಣ ತಮ್ಮಂದಿರು.
5 ನಿಮಿಷದಲ್ಲಿ ಬಿಟ್ಟು ಬಿಟ್ಟು ಬರ್ತಾ ಇದೆ.
ಯಾಕೆ ರಿಜಿಸ್ಟರ್ ಮಾಡಿಸ್ತಾ ಇದ್ದೀರಿ? ರಾಮನಗರದಲ್ಲಿ ರಿಜಿಸ್ಟರ್ ಮಾಡಿಸಿದ್ರೆ ಗೊತ್ತಾಗ್ಬಿಡ್ತದೆ, ರಾಮನಗರದಲ್ಲಿ ರಿಜಿಸ್ಟರ್ ನಿಲ್ಸಿದೀವಿ ಅಂದ್ಬಿಟ್ಟು ಮಾಗಡಿಲಿ ಮಾಡಿಸೋದು, ಬೆಂಗಳೂರಿನ ಬ್ಯಾಟರಾಯನಪುರದಲ್ಲಿ ರಿಜಿಸ್ಟರ್ ಮಾಡಿಸೋದು, ಕನಕಪುರ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮಾಡಿಸೋದು, ಚನ್ನಪಟ್ಟಣ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಮಾಡಿಸಿ ಭೂಮಿನ ಲಪಟಾಯಿಸ್ತಾ ಇದೀವಲ್ಲ, ಇದು ಗೊತ್ತಾಗಲ್ಲ ನಮ್ಮ ಜಿಲ್ಲಾಧಿಕಾರಿಗಳೇ.
ಓಕೆ, ಬರ್ತದೆ ಬಿಡಿ.